ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಾನು ವಂದನೆಯನ್ನು ಹೇಳುವಳಾಗಿದ್ದೇನೆ. ಇವತ್ತಿನ ದಿನದಲ್ಲಿ ಕೂಡ ನಾವು ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಆ ವಾಕ್ಯ ಏನು ಹೇಳ್ತದೆ ಅಂತ ನಾವು ಗಮನಿಸೋಣ. ಕೀರ್ತನೆ ಎಪ್ಪತ್ತೈದು ಆರಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಉದ್ಧಾರವು ಮೂಡಲಿಂದಾಗಲಿ ಪಡವಲಿಂದಾಗಲಿ ಅರಣ್ಯದಿಂದಾಗಲಿ ಬರುವುದಿಲ್ಲ ಅಂತ. ಈ ವಾಕ್ಯವನ್ನು ಆಸಾಫನೆಂಬ ಭಕ್ತನು ಕೀರ್ತನೆಗಳಲ್ಲಿ, ಇವನು ಕೂಡ ಹನ್ನೆರಡು ಕೀರ್ತನೆಗಳನ್ನು ಬರೆದಿರ್ತಾನೆ. ಅವನು ವಿಶೇಷವಾಗಿ ಈ ವಾಕ್ಯವನ್ನು ಹೇಳುವನಾಗಿದ್ದಾನೆ. ಅವನು ಹೇಳ್ತಾನೆ, ಉದ್ಧಾರ ಯಾವ ಮೂಲೆಯಿಂದ ಯಾವ ಕಡೆಯಿಂದ ಬರುವಂಥದ್ದಲ್ಲ, ಉದ್ಧಾರ ಅನ್ನೋದು ದೇವರಿಂದಲೇ ಅದು ಬರುವಂಥದ್ದು. ಭೂಮಿ ಆಕಾಶಗಳನ್ನುಂಟು ಮಾಡಿದ ಯೆಹೋವನಿಂದಲೇ ಆ ಒಂದು ಜಯವು ಸಹಾಯವು ಸೊ ಬರುವಂಥದ್ದಾಗಿದೆ. ಸೊ ಉದ್ಧಾರ ಆಗಬೇಕಂದ್ರೆ ನಾವು ನಮಗೆ ಬೇರೆ ಯಾವ ಕಡೆಯಿಂದಲೂ ಕೂಡ ಅದು ಬರುವಂಥದ್ದಿಲ್ಲ, ಅದು ದೇವರಿಂದಲೇ ಬರುವಂಥದ್ದಾಗಿದೆ ಪ್ರಿಯರೇ. ಹಾಗಾಗಿ ಅನೇಕರು ನಾವು ನೋಡ್ತೇವೆ, ಹಳೆಯ ಒಂದು ಕಾಲಗಳಲ್ಲಿ ಯುದ್ಧ ಸಮಯಗಳಲ್ಲಿ ಯಾವ ದಿಕ್ಕಿನಿಂದಾದರೂ ಸಹಾಯ ಬರ್ತದಾ ಅಂತ ಎದುರು ನೋಡುವರಾಗಿದ್ದರು. ಅದೇ ರೀತಿಯಲ್ಲಿ ಹಿಜ್ಕೀಯನು ಕೂಡ ಅವನಿಗೆ ವಿರೋಧವಾಗಿ ಒಂದು ಯುದ್ಧದ ಒಂದು ಸಮಯ ಸಂಭವಿಸಿದಾಗ ಅವನಿಗೆ ಏನು ಮಾಡಬೇಕು ತೋಚಲೇ ಇಲ್ಲ, ಅವನಿಗೆ ತುಂಬ ಕಳವಳ ಆಗಿರ್ತದೆ, ಅವನು ತುಂಬ ಭಯಪಡ್ತಾನೆ. ಆಗ ಅವನೇನು ಮಾಡ್ತಾನೆ, ದೇವರನ್ನು ಅವನು ದೃಷ್ಟಿಸಿ ನೋಡ್ತಾನೆ. ಅವನು ಕರ್ತನನ್ನು ಅವನು ಏನು ನೋಡ್ತಾನೆ, ಕರ್ತನ ಕಡೆಯಿಂದ ಸಹಾಯ ಬರುವುದನ್ನು, ಕರ್ತನ ಒಂದು ದಿಕ್ಕನ್ನು ದೇವರು ಸಹಾಯ ಬರೋದನ್ನು ಅವನು ನೋಡ್ತಾ ಇರ್ತಾನೆ. ಆ ಆ ರೀತಿಯಲ್ಲಿ ಕರ್ತನನ್ನು ಎದುರು ನೋಡಿದ್ದಕ್ಕೆ ಅವನು ದೇವ್ರು ನನಗೆ ಸಹಾಯ ಮಾಡ್ತಾನೆ ಅನ್ನೋ ನಂಬಿಕೆಯಿಂದ ಆ ಒಂದು ಕರ್ತನ ಒಂದು ದಿಕ್ಕನ್ನು ಅವನು ನೋಡುತ್ತಿರುವಾಗ ಅವನಿಗೆ ಏನು ಮಾಡಿದ್ರು ಅಂದರೆ, ಕರ್ತನು ದೇವದೂತನನ್ನು ಕಳಿಸಿ ಎಷ್ಟು ಲಕ್ಷದ ಎಂಬತ್ತ ಐದು ಸಾವಿರ ಮಂದಿಯನ್ನು ಸಂಹರಿಸಿದನು. ಕರ್ತನು ತನ್ನ ದೂತನನ್ನು ಕಳಿಸಿ ಯುದ್ಧಕ್ಕೆ ಬಂದಂಥ ಲಕ್ಷದ ಎಂಬತ್ತೈದು ಸಾವಿರ ಮಂದಿಯನ್ನು ಸಂಹರಿಸಿದ ಸಂಹರಿಸಿದನಂತ ನಾವು ಯೆಶಾಯ ಮೂವತ್ತೇಳು ಮೂವತ್ತಾರಲ್ಲಿ ನಾವು ಓದುವುದಾದರೆ ಇದರಲ್ಲಿ ಹಿಜ್ಕೀಯನ ಬಗ್ಗೆ ನಾವು ನೋ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆ ಈ ರೀತಿ ಆ ಲಕ್ಷದ ಎಂಬತ್ತೈದು ಸಾವಿರ ಮಂದಿಯನ್ನು ಸಂಹರಿಸಬೇಕಾದರೆ ಕರ್ತನು ದೇವ್ ತನ್ನ ದೇವದೂತನ ಕಳಿಸಿ ಆ ಹಿಜ್ಕೀಯನ ಒಂದು ಪ್ರಾರ್ಥನೆಯನ್ನು, ಹಿಜ್ಕೀಯನು ಅವನು ಎಷ್ಟೇ ಒಂದು ಸಮಸ್ಯೆಗಳು ಕಷ್ಟಗಳು ಬಂದಾಗ ಅವನ ಸುತ್ತಲೂ ಒಂದು ಯುದ್ಧ ಅನ್ನೋದೊಂದು ಸಂಭವಿಸ್ ಬರುವಾಗ ಸಡನ್ನಾಗಿ ಅವನು ಏನು ಮಾಡಬೇಕು, ಯಾ ಏನು ಅವನು ತಯಾರಾಗಿರೋದಿಲ್ಲ, ಅವನಿಗೆ ಭಯ ಆಗುತ್ತೆ. ಆಗ ಯಾ ಯಾರು ನೋಡ್ತಾನೆ ಅಂದರೆ ದೇವ್ರನ್ನ, ದೇವ್ರ ಮುಖನ, ದೇವ್ರ ಕಡೆಯಿಂದ ಸಹಾಯ ಬರುವುದನ್ನು ಎದುರು ನೋಡಿದ್ನು. ಹಾಗಾಗಿ ಅದನ್ನು ನೋಡಿ ಅವನ ಒಂದು ಸಹಾಯಕ್ಕಾಗಿ ಎದುರು ನೋಡಿದ ಒಂದು ಮನಸ್ಸನ್ನು ನೋಡಿ ದೇವರೇನು ಮಾಡಿದ್ರು, ತನ್ನ ದೂತರನ್ನು ಕಳಿಸಿ ಆ ಯುದ್ಧಕ್ಕೆ ಬಂದವರನ್ನೆಲ್ಲರನ್ನ ಅವನು ಸ ದೂತನು ಸಂಹರಿಸಿದನು. ಮತ್ತು ಬೆಳಗಿನ ಸಮಯದಲ್ಲಿ ಎದ್ದು ನೋಡುವಾಗ ಅವರೆಲ್ಲ ಎಣೆಗಳಾಗಿ ಬಿದ್ದಿದ್ರಂತೆ. ಸೊ ನಾವು ಯೆಶಾಯ ಮೂವತ್ತೇಳರಲ್ಲಿ ಮೂವತ್ತಾರನೇ ವಚನದಲ್ಲಿ ನಾವು ನೋಡುವಾಗ ಇದು ನಾನು ಹೇಳಿದ ವಾಕ್ಯ ಇದೆ. ಹಾಗಾಗಿ ನಮಗೆ ಅನೇಕ ಕಡೆಯಿಂದ ಸಮಸ್ಯೆಗಳು ಬರ್ತವೆ. ನಮ್ಮನ್ನು ನಮಗೆ ಯಾರು ಇದರಿಂದ ಬಿಡಿಸಲು ಬಿಡಿಸಲು ಬರ್ತಾರಾ, ಯಾರಾದರೂ ಬರ್ತಾರಾ ಅಂತ ನಾವು ಆಲೋಚನೆ ಮಾಡ್ತಿರ್ಬೋದು. ಆದರೆ ಪ್ರಿಯರೇ, ಯಾರು ಬರುವುದಿಲ್ಲ. ನಾವು ನಂಬಿರುವ ದೇವರು ಬಿಟ್ಟರೆ ಯಾರು ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾರಾದರೂ ಬಂದರೂ ಕೂಡ ದೇವರು ಅವ್ರ ಮೂಲಕ ನಮಗೆ ಸಹಾಯ ಒದಗಿಸುವನಾಗಿದ್ದಾನೆ ಹೊರತು ಮನುಷ್ಯರಿಂದ ಯಾವೊಂದು ಸಹಾಯವೂ ಕೂಡ ನಾವು ಎದುರು ನೋಡಬಾರ್ದು ಪ್ರಿಯರೇ. ನಮಗೆ ಆ ಒಂದು ಕ್ಲಿಷ್ಟಕರವಾದಂಥ ಸ್ಥಿತಿ ಬಂದಾಗ ನಾವು ಅವರ ಹಾಗೆ ನಾವು ಕೂಡ ದೇವರನ್ನು ಹುಡುಕಬೇಕು. ದೇವರು ಸಹಾಯ ಮಾಡು ಮಾಡ್ತಾನೆಂದು ದೇ ನಂಬಿಕೆಯಿಂದ ದೇವರ ದೇವರ ಒಂದು ಮೊರೆ ನಾವು ಹೋಗಬೇಕಾಗ್ತದೆ ಪ್ರಿಯರೇ. ಇಲ್ಲಾಂದರೆ ನಮ್ಮ ಉದ್ಧಾರವು ಜಯವು ಯಾರಿಂದಿಲ್ಲ. ನಮಗೆ ಉದ್ಧಾರವು ಕರ್ತನಾದ ಯೇಸು ಯೇಸುವಿನ ಮೂಲಕವೇ ಪ್ರಿಯರೇ. ಆತನು ತನ್ನ ಒಂದು ರಕ್ತವನ್ನು ಶಿಲುಬೆ ಮೇಲೆ ಸುರಿಸಿ ಆತನು ಜಯವನ್ನು ಹೊಂದಿದ್ದಾನೆ. ಆತನು ಹೇಳ್ತಾನೆ, ಲೋಕದಲ್ಲಿ ನಿಮಗೆ ಕಷ್ಟಗಳುಂಟು, ಹೆದರಬೇಡಿರಿ, ನಾನು ಅವುಗಳನ್ನು ಜಯಿಸಿದ್ದೇನೆ ಅಂತ. ಹಾಗಾಗಿ ಜಯವು ಕರ್ತನಿಂದಲೇ ಪ್ರಿಯರೇ. ಹಾಗಾಗಿ ನಾವು ಕೂಡ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರನ್ನ ನಾವು ದೃಷ್ಟಿಸಿ ನೋಡೋಣ. ನಮಗೆ ಸಹಾಯ ಬರುವುದು ಯಾರಿಂದಲೂ ಇಲ್ಲ ಪ್ರಿಯರೇ. ನಾವು ನಂಬಿದ ಈ ದೇವರು ನಿಜವಾಗಿ ಸತ್ಯವಾದ ದೇವರು. ಈ ದೇವರ ಮೂಲಕ ನಮಗೆ ಸಹಾಯ ಬರುವುದುಂಟು. ನಂಬಿದರೆ ನಾವು ಅದು ಪಡ್ಕೊಳ್ತೇವೆ, ನಂಬದೇ ಇದ್ದರೆ ನಾವು ಯಾ ಏನೂ ಪಡ್ಕೊಳ್ಳೋಕ್ಕಾಗೋದಿಲ್ಲ. ದೇವರಿಂದ ಜಯ ಆಗಲಿ, ಉದ್ಧಾರ ಆಗಲಿ, ಸಹಾಯವಾಗಲಿ, ಇವೆಲ್ಲವನ್ನು ನಾವು ಪಡ್ಕೊಳ್ಳೋಕ್ಕಾಗೋದಿಲ್ಲ ಪ್ರಿಯರೇ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ನಾವು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿನಗೆ ಸ್ತೋತ್ರ ಸ್ವಾಮಿ. ಕರ್ತನೆ, ಅವ ಅಪ್ಪ ಕೀರ್ತನೆ ಕೀರ್ತನೆಯಲ್ಲಿ ನಾವು ನೋಡ್ತೇವೆ ಸ್ವಾಮಿ, ಆಸಾಪನ ಭಕ್ತನು ಸ್ವಾಮಿ, ಅವನು ಎಷ್ಟೊಂದು ಸ್ಪಷ್ಟವಾಗಿ ಸ್ವಾಮಿ, ನಮ್ಮ ಉದ್ಧಾರವು ಕರ್ತನೆ ಮೂಡಣದಿಂದಾಗಲಿ ಪಡವಳಿಂದಾಗಲಿ ಅರಣ್ಯದಿಂದಾಗಲಿ ಬರುವುದಿಲ್ಲ, ಅದು ಯೆಹೋವನಿಂದಲೇ ಎಂದು ಅವನು ಹೇಳುವ ರೀತಿಯಲ್ಲಿ ಸ್ವಾಮಿ, ನಾವು ಕೂಡ ಅಪ್ಪ ನಮಗೆ ಅಪ್ಪ ನಾವು ತುಂಬ ಸಮಸ್ಯೆಗಳಲ್ಲಿ ಬಿದ್ದಿರುವಾಗ, ನಮಗೆ ಯಾರು ಸಹಾಯ ಮಾಡದಿರುವಾಗ, ಪ್ರೀತಿ ಮಾಡದೇ ಇರುವಾಗ ದೇವರೇ ಕರ್ತನೆ, ಆ ಸಮಯದಲ್ಲಿ ನಾವು ಎದುರಿಸ್ತಿರುವಂಥ ಸಮಯಗಳಲ್ಲಿ ದೇವರೇ ನಿನ್ನ ಒಂದು ಸಹಾಯವನ್ನು ನಾವು ಎದುರು ನೋಡುವಾಗ ಅಪ್ಪ ತಂದೆಯೇ, ನೀನೇ ನನಗೆ ದಿಕ್ಕು, ಮತ್ತು ಯಾರು ನನಗೆ ಸಹಾಯಕರಿಲ್ಲ ಅಪ್ಪ, ನೀವು ಮಾಡದೆ ಹೋದರೆ ಅಪ್ಪ ನನಗೆ ಕರ್ತನೆ ಆ ಒಂದು ಸ್ಥಿತಿಯಿಂದ ಸ್ವಾಮಿ ನನ್ನನ್ನು ಮೇಲೆ ಕೆತ್ತವರು ಯಾರೂ ಇಲ್ಲ ಎಂದು ನಾವು ದೇವರ ಹತ್ರ ಮೊರೆ ಹೋಗುವಾಗ ದೇವರ ಕಡೆಯಿಂದ ಬರುವ ಸಹಾಯವನ್ನು ನಾವು ಎದುರು ನೋಡುವಾಗ ಖಂಡಿತ ದೇವರು ಸಹಾಯ ಮಾಡುವ ಶಕ್ತನಾಗಿದ್ದಾನೆ. ಹಿಜ್ಕೀಯನಿಗೆ ದೇವರು ಮಾಡಿದಂತೆ ಆ ಒಂದು ಯುದ್ಧದಲ್ಲಿ ಆ ದೇವರು ಅವರಿಗೆ ಪರವಾಗಿ ನಿಂತು ಜಯ ಕೊಡಿಸಿದ ರೀತಿಯಲ್ಲಿ ನಮಗೂ ಕೂಡ ದೇವರು ಜಯ ಕೊಡುವನಾಗಿದ್ದಾನೆ. ನಮ್ಮ ಹೃದಯ ನೋಡುತ್ತಾನೆ, ನಮ್ಮ ನೀತಿವಂತಿಕೆಯನ್ನು ದೇವರು ನೋಡಿ ನಮ್ಮ ಒಂದು ದಾಹವುಳ್ಳ ಒಂದು ಆ ಕೋರಿಕೆಯನ್ನು ದೇವರು ಕೇಳಿ ಖಂಡಿತ ನಮಗೆ ಸಹಾಯ ಮಾಡುವನಾಗಿದ್ದಾನೆ ಪ್ರಿಯರೇ. ದೇವರಿಗೆ ಸ್ತೋತ್ರ. ಮತ್ತು ಈ ವಾಕ್ಯದೊಂದಿಗೆ ಆ ಕರ್ತನೆ ನೋಡುವ ಒಂದು ಪ್ರತಿಯೊಬ್ಬರನ್ನ ನೀವು ಆಶೀರ್ವದಿಸಿರಿ ಸ್ವಾಮಿ, ಪ್ರತಿಯೊಬ್ಬರಿಗೂ ನೀವು ತಿಳಿಪಡಿಸಿರಿ ಸ್ವಾಮಿ. ಯಾರೊಬ್ಬರು ಅಪ್ಪ ಸಂಬಂಧಿಕರು ಇರ್ಬೋದು, ಅನೇಕರು ಸ್ನೇಹಿತರು ಇರ್ಬೋದು, ನಾವು ಸಹಾಯ ಮಾಡ್ತೀವಿ ಅಂತಾರೆ ಸ್ವಾಮಿ. ಕರ್ತನೆ, ಯಾರೊಬ್ಬರಿಂದಲೂ ಕೂಡ ಸಹಾಯ ಬರುವಂತಿದ್ದಿಲ್ಲ, ಅದು ನಿನ್ನಿಂದಲೇ ಅಪ್ಪ ನಾವು ನಂಬಬೇಕು. ಕರ್ತನೆ, ನೀನೇ ನಮ್ಮ ನಡೆಸುವನು, ಕಾಯುವಾತನು, ನಮ್ಮ ಸಹಾಯಕನು, ನಮ್ಮ ಬಂಡೆಯ ಸ್ವಾಮಿ. ನಿಮಗೆ ಸ್ತೋತ್ರ. ಈ ಪ್ರಾರ್ಥನೆಯನ್ನು ಪಾದಕ್ಕೊಪ್ಪಿಸ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆ ತಂದೆ, ಆಮೇನ್. Thank you ನಿಮ್ಮೆಲ್ಲರಿಗೂ. ದೇವ್ರು ನಿಮ್ಮನ್ನ ಆಶೀರ್ವದಿಸಲಿ, ಈ ವಾಕ್ಯದ ಪ್ರಕಾರವಾಗಿ ನಿಮ್ಮನ್ನ ನಡೆಸಲಿ, ಧೈರ್ಯಪಡಿಸಲಿ. ಆಮೇನ್.